NEWS@9 ಸತ್ಯ ಸಂಗತಿಗಳ ಅನಾವರಣ.
ಯಾದಗಿರಿ ಜಿಲ್ಲೆಯ ಸುರಪುರ ಉಪ್ಪಾರ ಮೊಹಲ್ಲಾ ಗ್ರಾಮದಲ್ಲಿ ಇಂದು ಸುರಪುರ ಮತಕ್ಷೇತ್ರದ ಉಪಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಜವೇಣುಗೋಪಾಲ್ ನಾಯಕ್ ಮತ್ತು ಕಾಂಗ್ರೆಸ್ ಪ್ರಭಾವಿ ಮುಖಂಡರಿಂದ ಚುನಾವಣೆಯ ಮತಯಾಚನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಉಪಚುನಾವಣೆಯ ಪ್ರಚಾರ ಕುರಿತು ರಾಜಪಿಂಡ ನಾಯಕ ತಾತ ಅವರು ಕಾರ್ಯಕರ್ತರಲ್ಲಿ ಯಾವ ಗ್ರಾಮಸ್ಥರಲ್ಲಿ ರಾಜ ವೆಂಕಟಪ್ಪ ನಾಯಕನವರು ನಮ್ಮ ಕ್ಷೇತ್ರಕ್ಕೆ ಹಾಗೂ ನಮ್ಮ ಹಳ್ಳಿಗೆ ಬಹಳ ಅಭಿವೃದ್ಧಿ ಕಾರ್ಯವನ್ನ ಮಾಡ್ತಾ ಬಂದಿದ್ದಾರೆ. ಇನ್ನು ಅನೇಕ ಹಲವಾರು ಅಭಿವೃದ್ಧಿ ಕಾರ್ಯವನ್ನ ಕೈಗೊಂಡಿದ್ರು. ಆದರೆ ದುರಾದೃಷ್ಟ ನಾವು ಅವರನ್ನ ಕಳೆದುಕೊಂಡು ಅನಾಥರಾಗಿದ್ದೇವೆ. ಮೇ ಏಳರಂದು ನಡೆಯುವ ಮತದಾನಕ್ಕೆ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಗುರುತಾದ ಹಸ್ತಕ್ಕೆ ಮತ ಚಲಾಯಿಸುವುದರ ಮುಖೇನ ಅತ್ಯಂತ ಬಹುಮತಗಳಿಂದ ಆರಿಸಿ ವಿಧಾನಸೌಧಕ್ಕೆ ಕಳಿಸೋಣ ಅಂತ ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ಕೈಮುಗಿದು ರಾಜ್ಕುಮಾರ್ ನಾಯಕ್ ಅವರು ಮನವಿ ಮಾಡಿದ್ದಾರೆ.
ಎರಡು ತಿಂಗಳ ಮುಂಚೆಗೆ ಸುರಪುರ್ನಲ್ಲಿ ಒಂದು ದೊಡ್ಡ ಘಟನೆ ನಡೀತು. ನಾವು ನಮ್ಮ ತಂದೆಯವರು ಉಗ್ರಾಣ ನಿಗಮದ ಅಧ್ಯಕ್ಷರ ಆದ್ಮೇಲೆ ಅವ್ರಿಗೆ ಹುಷಾರ್ ತಪ್ಪಿತು, ನಾವು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೇವೆ ಅವ್ರಿಗೆ. ಅವಾಗ ಅಡ್ಮಿಟ್ ಆದ್ಮೇಲೆ ಒಂದು ನಾಲ್ಕೈದು ದಿವಸ ನಮ್ಮ ತಂದೆಯವರು ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಫೋನ್ ಮುಖಾಂತರ ನಮಗೆ ಕೇಳಕ್ ಸ್ಟಾರ್ಟ್ ಮಾಡಿದ್ರು, ಈ ದಣಿ ಎಲ್ಲಾರ ಹೆಂಗಾರ ಅಂತ ಹೇಳ್ಬಿಟ್ಟು ಕೇಳಕ್ ಸ್ಟಾರ್ಟ್ ಮಾಡಿದ್ರು. ನಮ್ಗೆ ಆ, ಆ ಸಂದರ್ಭದಲ್ಲಿ ಅವರು ಗುಣ ಆಗ್ತಾ ಇದ್ರು, ಮಾತು ಬರ್ತಾ ಇರ್ಲಿಲ್ಲ. ಏನಪ್ಪ ಏನ್ ಹೇಳೋದು, ನಮಗೂ ಭಯ ಆಗ್ತಾ ಇತ್ತು, ಏನಪ್ಪ ಏನಾನ ಆದ್ರೆ ಯಾವ ರೀತಿ ಅಂತ ಹೇಳ್ಬಿಟ್ಟು. ಒಂದ್ ನಾಲ್ಕೈದು ದಿವಸ, ಒಂದ್ ಹತ್ತು ಇಪ್ಪತ್ತು ದಿವಸ ಆದ್ಮೇಲೆ ವಾರ್ಡ್ಗೆ ಶಿಫ್ಟ್ ಆದ್ರು. ಶಿಫ್ಟ್ ಆದ್ಮೇಲೆ ನಮ್ಗೆ ಬಹಳ ಖುಷಿ ಆಯ್ತು, ಏನಪ್ಪ ಅಪ್ಪ ಆರಾಮಾಕತ್ತಾರ, ಕರ್ಕೊಂಡ್ ಬರ್ಬೋದು ಸುರಪುರ್ಗೆ ಆ, ಅಂತ ಯೋಚನೆ ಮಾಡ್ತಾ ಇದ್ವಿ. ನಮ್ಮೆಲ್ಲರ ದುರದೃಷ್ಟ ಅವರು ತೀರ್ಕೊಂಡ್ರು. ಅದಕ್ಕೋಸ್ಕರನೇ ಈ ಸಂದರ್ಭದಲ್ಲಿ ಉಪಚುನಾವಣೆ ಬಂದದ. ಅವ್ರು ತೀರ್ಕೊಂಡ ತಕ್ಷಣ ಸುರಪುರಿನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ದುಃಖ ಆಯ್ತು, ಏನಪ್ಪ ದಣಿ ಕೆಲಸ ಮಾಡ್ತಾ ಇದ್ರು, ಶಾಸಕರು ಕೆಲಸ ಮಾಡ್ತಾ ಇದ್ರು, ಈ ಸಂದರ್ಭದಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಆ, ತಮ್ಗೆ ಮತ್ತೆ ನಮಗೂ ಸಹಿತ ಅಷ್ಟೇ ಆ, ದುಃಖ ಆಯ್ತು. ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಆ ಸಂದರ್ಭದಲ್ಲಿ ಜನರೆಲ್ಲ ಬಂದ್ಬಿಟ್ಟು ಮೀಟ್ ಮಾಡಿದ್ರು, ಧೈರ್ಯ ಕೊಡ್ತಾ ಇದ್ರು. ಅದೇ ರೀತಿ ನಮ್ಮ ತಂದೆಯವರ ಕಾರ್ಯಕರ್ತರು, ಮತ ಬಾಂಧವರು ನಮಗ್ ಬಂದ್ಬಿಟ್ಟು ನಮ್ಮ ಕುಟುಂಬದವ್ರಿಗೆ ಆ, ಏನು ದ-, ಧೈರ್ಯ ಬಿಡಬೇಡಿ, ನಾವೆಲ್ಲರೂ ನಿಮ್ ಜೊತೆ ಇರ್ತೀವಿ ಅಂತ ಒಂದು ಮಾತನ್ನ ಹೇಳಿದ್ರು. ಆ ಸಂದರ್ಭದಲ್ಲಿ ನಮ್ಮ ಪಕ್ಷದ ಹಿರಿಯರು ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು, ಸಿದ್ದ ಸಿದ್ದರಾಮಯ್ಯ ಸಾಹೇಬ್ರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರು ಆ, ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ರು ನನಗೆ ಸೊ ಕಾಂಗ್ರೆಸ್ ಪಕ್ಷದಿಂದ. ಇವಾಗ ನಾವು ಒಂದೇ ಒಂದ್ ಮಾತು ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ತಂದೆಯವರು ಯಾವ ರೀತಿ ತಮ್ಮ ಜೊತೆ ಸೇವೆ ಸಲ್ಲಿಸ್ತಾ ಇದ್ರು, ಯಾವುದೇ ಓಣಿಗೆ ಯಾವುದೇ ಕೆಲಸ ಬೇಕಾಗ್ಲಿ, ಮೂಲಭೂತ ಸೌಕರ್ಯ ಆಗ್ಲಿ, ಈ ತರ ಯಾವುದೇ ಕೆಲಸ ಬಂದಾಗ ಕಷ್ಟದಲ್ಲಿ ಸುಖದಲ್ಲಿ ಯಾವ ರೀತಿ ನಮ್ಮ ತಂದೆಯವರು ಮತ್ತೆ ನಮ್ಮ ತಾತ ರಾಜಕುಮಾರ್ ನಾಯ್ಕ್ ಅವರು ಮತ್ತೆ ನಮ್ಮ ಚಿಕ್ಕಪ್ಪನವರು ಮತ್ತೆ ನಮ್ಮ ಅಣ್ಣನವರು ಯಾವ ರೀತಿ ತಮ್ಮ ಜೊತೆ ಇದ್ಬಿಟ್ಟು ಸೇವೆ ಸಲ್ಲಿಸ್ತಾ ಇದ್ರು, ಅದೇ ರೀತಿ ನಾನು ಮತ್ತೆ ನನ್ನ ತಮ್ಮಂದ್ರು ಮಾವಂದ್ರು ಎಲ್ಲರೂ ಸಹಿತ ತಮ್ಮ ಜೊತೆ ಇದ್ಬಿಟ್ಟು ತಮ್ಗೆ ಸೇವೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಭರವಸೆ ಕೊಡ್ತೀನಿ.
ಈ ಕಾರ್ಯಕ್ರಮದಲ್ಲಿ ಮಲ್ಲಣ್ಣ ಸಾಹುಕಾರ್ ಮುಧೋಳ್, ವಾಸುದೇವ್ ನಾಯಕ್, ಲಕ್ಷ್ಮೀನಾರಾಯಣ ನಾಯಕ್, ಶ್ರೀ ರಾಜಪಿಡ್ಡಪ್ಪ ನಾಯಕ ತಾತ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈ ಉಪ್ಪರ ಮೂಲದಲ್ಲಿ ನಮಗೂ ಮತ್ತೆ ನಿಮಗೆ ಇದೆ. ಯಾಕಂತಂದ್ರೆ ಏನೇ ಒಳ್ಳೇದು ಕೆಟ್ಟದಕ್ಕೆ ನಿಮ್ಮ ಪ್ರತಿಯೊಂದು ಮನೆಗೆ ನಾವು ಬರಬೇಕು, ನಮ್ಮ ಮನೆ ಒಳ್ಳೇದು ಕೆಟ್ಟದಕ್ಕೆ ನೀವು ಬರ್ತೀರಂತ ನಮ್ಮ ಹಿಂದಿನ ಹಿಂದಿನೇ ಹಿಂದೆ ಇದೆ, ಈಗೂ ಮುಂದೆನೇ ಇರುತ್ತೆ. ಯಾವುದೇ ನಿಮ್ದು ಒಳ್ಳೇದು ಕೆಟ್ಟದಿರಲಿ ನಾವು ಸದಾ ನಾವು ಇರ್ತೀವಿ. ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಆಮೇಲೆ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ನಾ ಹೇಳೋದಿಷ್ಟೇ, ಏನಪ್ಪಾ ಅಂತಂದ್ರೆ ನಿಮ್ಮ ನಮ್ಮ ಕಾಂಗ್ರೆಸ್ ಪಕ್ಷದವರು ಯಾವ ರೀತಿಯಾಗಿ ಒಂದು ಸೌಲಭ್ಯಗಳನ್ನು ಮಾಡಿದ್ದಾರೆ. ಯಾಕಂತಂದ್ರೆ ನಾವು ಹೋದ್ ಸತಿ ಬಂದಾಗ ಇಲ್ಲೇ ಗ್ಯಾರಂಟಿ ಕಾರ್ಡ್ಗಳನ್ನು ಹಂಚಿ ಪ್ರತಿ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಕಾರ್ಡನ್ನು ಮಾಡಿದ್ವಿ. ನಮ್ಮ ದೊಡ್ಡಪ್ಪರು ಓಪನ್ ಆಗಿ ಹೇಳಿದ್ರು ಇಲ್ಲಿ ಏನಪ್ಪಾ ಅಂತಂತಂದ್ರೆ ಗ್ಯಾರಂಟಿ ಕಾರ್ಡ್ ನಾವು ಇವತ್ತೇನು ಕೊಡಕತ್ತಿದೀವಿ, ಇದು ಏನಾದ್ರೂ ಗ್ಯಾರಂಟಿ ಕಾರ್ಡ್ ನಾನು ಯಾಕಂತ ದೊಡ್ಡಪ್ಪರು ಹೇಳಿದ್ರು, ನಾ ಸುಳ್ಳಾಡಲ್ಲ, ಏನಾದ್ರೂ ಅಪ್ಪಿ ತಪ್ಪಿ ಕಾಂಗ್ರೆಸ್ದವ್ರು ಮ್ಯಾಗ ಗೌರ್ಮೆಂಟ್ ಬಂದ್ಮೇಲೆ ಇದು ಎರಡು ಸಾವಿರ ರೂಪಾಯಿ ಬಸ್ ಫ್ರೀ ಮಾಡಿಲ್ಲ ಅಂತಂದ್ರೆ ನಾನು ಖುದ್ದು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು ಅವ್ರು. ಅಂತ ಮಾತು ಹೇಳಿದ್ರು. ಅದನ್ನ ಆದ್ರೆ ನಮ್ಮ ಸರ್ಕಾರ ಹಂಗೆ ಮಾಡಿಲ್ಲ. ಸರ್ಕಾರ ಬಂದ ತಕ್ಷಣ ಎಲ್ರಿಗೂ ಮಹಿಳೆಯರಿಗೆ ಡೈರೆಕ್ಟ್ ಹಣವನ್ನು, ಯಾವ ಬ್ರೋಕರ್ ಇಲ್ಲ ಯಾರಿಲ್ಲ, ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ಒಂದು ಹಣವನ್ನು ಬೀಳುವಂತ ಕೆಲಸ ಮಾಡಿದೆ. ಎರಡು ಸಾವಿರ ರೂಪಾಯಿ ಎಷ್ಟು ಉಪಯೋಗ ಆಗ್ತದ ನಿಮ್ಗೆ ಗೊತ್ತದ ತ್ರಾಸು. ಯಾಕಂತಂದ್ರೆ ಒಂದು ಮಹಿಳೆಯರು ದಿನ ಕೂಲಿ ಕೆಲಸ ಮಾಡೋರಾಗಿರ್ಬೋದು, ಬಡವರಾಗಿರ್ಬೋದು, ತಿಂಗಳ ಎರಡು ಸಾವಿರ ರೂಪಾಯಿ ಅಂತಂದ್ರೆ ಅವ್ರಿಗೆ ಎಷ್ಟು ಅನುಕೂಲ ಆಗ್ತದ ಆ ನೊಂದ ಮಹಿಳೆಗೆ ಮತ್ತೆ ಬಡವ್ರ ಮಹಿಳೆಗೆ ಗೊತ್ತಾಗುತ್ತೆ. ಅದೇ ಬಿಜೆಪಿದವ್ರು ಭಾಳ ಅಪಪ್ರಚಾರ ಮಾಡಿದ್ರು, ನಿಮ್ಮ ಆಧಾರ್ ಕಾರ್ಡ್ ತೊಗೊಂತಾರ, ಆಧಾರ್ ಕಾರ್ಡ್ ತೊಗೊಂಡಿಗೆಸಿಂದ ರೊಕ್ಕ ತಕ್ಕಂತಾರ, ಅದು ಮಾಡ್ತಾರ, ಅವೆಲ್ಲ ಏನೇನೋ ಸುಳ್ಳು ಹೇಳಿಗೆಸಿಂದ ಮರಳು ಮಾಡಿದ್ರು. ಆ ಸುಳ್ಳಿಗೆ ನೀವು ಮರಳು ಆಗಿಲ್ಲ, ನೀವು ಆಶೀರ್ವಾದ ಮಾಡಿರಿ. ಆದಷ್ಟು ಮತ್ತೊಂದು ಸತಿ ನೀವು ಆಶೀರ್ವಾದ ಮಾಡ್ಬೇಕು. ಯಾಕಂತಂದ್ರೆ ಇದು ಎರಡು ಸಾವಿರ ರೂಪಾಯಿ ಮತ್ತೆ ಆಮೇಲೆ ನೀವು ಬಸ್ಸಿಗೆ ಹೋಗುವಂಥ ಸಂದರ್ಭದಲ್ಲಿ ಬಸ್ ಫ್ರೀ ಆಗಿರ್ಬೋದು, ಭಾಳಷ್ಟು ಅನುಕೂಲ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದೆ. ಅದೊಂದೆಲ್ಲ ಒಂದು ಋಣ ಒಂದು ತೀರ್ಸಬೇಕು ನಮ್ಮ ಸರ್ಕಾರದೊಂದು. ಮತ್ತೆ ನಮ್ಮ ಸರ್ಕಾರ ಯಾಕಂತಂದ್ರೆ ಋಣ ತೀರ್ಸಂತ ಮಾತಲ್ಲ, ನೀವು ನಮ್ಗೆ ಮತ ಹಾಕಿದ್ರೆ ಆ ಮಾತು ನಡ್ ನಡ್ಕಂತ ಕೆಲಸ ನಾವು ಮಾಡಿದ್ದೀವಿ.
ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ಸುರಪುರ.